Hi guys, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋದಾಗ ಏನೆಲ್ಲ ಐತಿ ಅಂಥೇಳಿ ನಿಮ್ಗೆ ಮುಂದೆ ಗೊತ್ತಾಗ್ತದೆ, ಮತ್ತು ಯಾಕೆ ವಿಡಿಯೋ ಮಾಡಿಲ್ಲ ಅಂಥೇಳಿ ಅದನ್ನು ಗೊತ್ತಾಗ್ತೈತಿ. ಯಾವತ್ತೂ ನಿಮ್ಮ ಜೊತೆ ನಾನು ಹ್ಯಾಪಿ ಹ್ಯಾಪಿ ಮೂಮೆಂಟ್ನು ಶೇರ್ ಮಾಡ್ತಿರ್ತೀನಿ. ಬಟ್ ಹೇಳ್ಬೇಕಂದ್ರೆ ಎಲ್ಲರ ಲೈಫ್ದಾಗೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರ್ತಾವೆ. ಸೊ ನಾವು ಹೆಂಗೆ ಇರಬೇಕು ಅಂಥೇಳಿ ಆ ದೇವ್ರ ಪ್ಲ್ಯಾನ್ ಮಾಡ್ತಾನೆ. ಸೊ ನೋಡ್ಬೋದು ಏನೆಲ್ಲ ಆಗಿತ್ತು ನಮ್ಮ ಲಾಸ್ಟ್ ಡೇಸ್ದಾಗ ಅಂಥೇಳಿ. ಸೊ ಇನ್ನೊಂದು ಏನು ಅಪ್ಡೇಟ್ ಅಂದ್ರೆ ನೋಡ್ಬೋದು. ಸೊ ನೋಡ್ರಿ, ಇದು ಫ್ಲವರು ಎಷ್ಟು ಫ್ರೆಶ್ ಅದಾವಲ್ಲ, ನಿಮಗೂ ಬೇಕು. ಸೊ ನೋಡ್ಬೋದು, ಇದು ಆ್ಯಕ್ಚುಲಿ ನ್ಯಾಚುರಲ್ ಫ್ಲವರ್ಸ್ ಅಲ್ಲ, ಇದು ಹ್ಯಾಂಡ್ ಮೇಡ್. ನೋಡ್ಬೋದು, ಕ್ಲಾತಿಂದ ಮಾಡಿರುವಂಥ ಫ್ಲವರ್ಸು. ಸೊ ಫುಲ್ ಡೇ ನಿಮ್ಗೆ ಫ್ರೆಶ್ ಇರ್ತೈತಿ, ಇಕೋ ಫ್ರೆಂಡ್ಲಿ. ಮತ್ತು ಯಾರಿಗೆಲ್ಲ ಈ ಫ್ಲವರ್ಸ್ ಬೇಕು ಅಂದ್ರೆ ನಂಗೆ DM ಮಾಡಿರಿ. instagram ID ನಿಮ್ಮ ಸಖಿ ಪ್ರೇರಣಾ, ಓಕೆನಾ? ಮತ್ತು ಯಾರಿಗೆ instagram ID ಇಲ್ಲ ಅಂದ್ರೆ ನೀವು youtube ದಾಗ ಕಮೆಂಟ್ ಮಾಡಿರಿ. ಅದು ಬಿಟ್ಟು ಪರ್ಸ್ನಲ್ ಆಗಿ ಅಂದ್ರೆ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ರಿಲೇಟಿವ್ಸ್ದಾಗ ಯಾರದಿರಿ, ನಿಮ್ಗೆ ನನ್ನ ನಂಬರ್ ಅಂತೂ ಇದ್ದೇ ಇರ್ತೈತಿ. ಸೊ ನೀವು ಮೆಸೇಜ್ ಮಾಡಿದ್ರೆ ನಿಮ್ಗೆ ಈ ಥರ ಫ್ಲವರ್ಸು ನಾನು ನಿಮ್ಗೆ ಕೊಡಿಸ್ತೀನಿ, ಓಕೆನಾ? ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಮಾಡೋದಿದ್ದು, ನಾನಲ್ಲ. ಇದ್ರಾಗ ನನಗೇನು ಮಾರ್ಜಿನ್ ಇಲ್ಲ. ಸೊ ಅವ್ರಿಗೊಂದು ಅಂದ್ರೆ ನಂದು ಮೀಡಿಯಾ ಥ್ರೂ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಮತ್ತು ನೋಡ್ಬೋದು ಎಷ್ಟು ಚಂದದಾವಲ್ಲ ಫ್ಲವರ್ಸು. ಈ ಥರ ನೀವು ಡೈಲಿ ಯೂಸಿಗೆ ಹಾಕೋಬೋದು ಅಥವಾ ಡೆಕೋರೇಟ್ ಮಾಡ್ಬೋದು ಮನೆ ಒಳಗೆ ಅಂತ ಹೇಳ್ಬೋದು. ಸೊ ಇಂಡಿಯನ್ಸ್ಗೆ ಅಂದ್ರೆ ಫ್ಲವರ್ಸ್ ಇಷ್ಟನೇ. ಸೊ ಮತ್ತೆ ತಡ ಬೇಕಂದ್ರೆ ಜಲ್ದಿ ಮೆಸೇಜ್ ಮಾಡಿರಿ, ಇಲ್ಲ ಕಮೆಂಟ್ ಮಾಡಿರಿ, ಇಲ್ಲಾಂದ್ರೆ DM ಮಾಡಿರಿ ಇನ್ಸ್ಟಾಗ್ರಾಮ್ನಾಗ, ಓಕೆನಾ? ಸೊ ಚಲೋ, ಇವತ್ತು ಏನೆಲ್ಲ ಐತಿ ವಿಡಿಯೋದಾಗ ಅಂತ ನೋಡ್ಕೊಂಡು ಬರ್ರಿ.
Agamya, ಎಲ್ಲಿ ಹೊಂಟಿ ಚಿನ್ನ?
ನಾವು ಸ್ಕೂಲಿಗೆ ಹೊಂಟೀನಿ.
ಎದ್ರಾಗ ಹೊಂಟಿ?
ಅಜ್ಜಿ ಸ್ಕೂಲಿಗೆ.
ಅಜ್ಜಿ ಸ್ಕೂಲಿಗೆ ಹೊಂಟಿ? ಹೆಂಗ್ ಹೊಂಟಿ?
ಹಿಂಗೆ ಹೊಂಟೀನಿ.
ಕಾರ್ನಾಗ ಹೊಂಟಿ?
ಕಾರ್ ಮ್ಯಾಗ ಹೊಂಟೀನಿ.
ಕಾರ ಇದು? ಏನಿದು?
ಆಟೋ.
ಎಸ್.
This auto.
ಹಾ.
Hi friends.
ಎಲ್ಲಿ ಹೊಂಟ್ರಿ?
ನಾವು ಸ್ಕೂಲಿಗೆ ಹೊಂಟೀನಿ, ಅಜ್ಜಿ ಸ್ಕೂಲಿಗೆ ಹೊಂಟೀನಿ.
ಹಾ, ಓಕೆ.
ನಮ್ಮ ಮಮ್ಮಿ ಸ್ಕೂಲಿಗೆ ಹೋಗಿ ಬಿಟ್ಟು ಬಂದ್ವಿ. ಸೊ ಎಲ್ಲ ಹುಡುಗಿಯರ ಜೊತೆಗೆ ಎಷ್ಟು ಮಸ್ತ್ ಮಜಾ ಮಾಡಿದ್ಲು. ಸೊ ಹೋಗಿ ಒಂದು 2 ಮಿನಿಟ್ಸ್ ಕೂತು ಬಂದ್ವಿ. ಈ ಥರ ಸ್ಕೂಲ್ ಇರ್ತೈತಿ, ಹಿಂಗೆಲ್ಲ ಇರ್ತದೆ, ಯೂನಿಫಾರ್ಮ್ ಹಾಕ್ಕೊಂಡು ಹೋಗಬೇಕು ಅಂಥೇಳಿ ತೋರಿಸ್ಕೊಂಡು ಬಂದ್ವಿ. ಅದಾದ್ಮೇಲೆ ಮನೆ ಆಕಿನೂ ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು.
Next page, standing line, sleeping line ಬರ್ತಾವ ನೆಕ್ಸ್ಟ್. ಹಾ, ಸ್ಲೀಪಿಂಗ್ ಲೈನ್, ಸಿ here. ಈಗ ಹಿಂಗ್ ಇಲ್ಲಿಂದ ಇಲ್ಲಿ ತಗೊಂಡು ಹೋಗ ಆ ಪುಟಣಿ, ಇಲ್ಲಿಂದ ಇಲ್ಲಿ ತಗೊಂಡು ಹೋಗ. ಗ್ರೀನ್ ಇಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಂದ ಸ್ಟಾರ್ಟಿಂಗ್, ಇಲ್ಲಿಂದ ಇಲ್ಲಿಗೆ ರೆಡ್ ವರೆಗೂ. Green to sleeping line.
ಇದು ನೆಕ್ಸ್ಟ್ ಇದು ಇಲ್ಲಿ ಸೀದಾ ತಗೋಬೇಕಮ್ಮ, ಸ್ಟ್ರೇಟ್ ಒಯ್ಬೇಕು ಹಿಂಗ. ಇದು ಐತಲ್ಲ ಡಾಟ್ ಡಾಟ್, ಹಿಂಗ್ ತಗೊಂಡು ಹೋಗ್ಬೇಕು. ತಗೊಂಡೋಗು. ಡ್ಯಾಡಿ ತೋರ್ಸಕ್ಕಿಗೆ. ಹಾ, ಏ ಇರು, Dada will show you.
Wait, Like this.
ಅಕ್ಕಿ ಬಿಡಲ್ಲಕ್ಕಿ, ಟೈಟ್ ಹಿಡಿತಾ. ವಾ ವಾ.
Very good.
Next.
Left ಈ ಲೆಫ್ಟ್.
ಅಮ್ಮ, ಇದು ಡಾಟ್ ಡಾಟ್ ಅದಲ್ಲಮ್ಮ, ಇಲ್ಲಿಂದ ಇಲ್ಲಿಗೆ ತಗೊಂಡ್ ಹೋಗ್ಬೇಕು, ಸ್ಟ್ರೇಟ್ ತಗೊಂಡ್ ಹೋಗ್ಬೇಕು.
ಲೆಫ್ಟ್ ಹ್ಯಾಂಡ್ ಬರ್ತೀಯಾ ನೀ? ಬರ್ರಿ ಈಗ ಇಲ್ಲಿ ಬರ್ರಿ. ಬರಿಲ್ತೋ ಎರಡು ಕೈಲಿ, ಎರಡು ಕೈಲಿ ಬರೋದು ಭಾಳ ಇದು ಡಿಮಾಂಡ್ ಆಗ್ತದೆ, ಅದಕ್ಕೆ ಯಾರಿಗೂ ಬರಲ್ಲ.
ಹಂಗಲ್ಲಮ್ಮ, ಇದೈತ್ಲ, ಇಲ್ಲಿಂದ ಇಲ್ಲಿ ತಗೊಂಡ್ ಹೋಗ್ಬೇಕು. ಇದು ನೆಕ್ಸ್ಟ್ ಇದು ಈಗ ಇದು ಆರೆಂಜ್ ಐತ್ಲ, ಆರೆಂಜ್ ಟ್ರೀ ಐತ್ಲ, ಆರೆಂಜ್ ತಗೊಂಡ್ ಹೋಗಮ್ಮ ಅಲ್ಲಿಗೆ. ತಗೊಂಡ್ ಹೋಗೋದಕ್ಕ, ಕರ್ಕೊಂಡು ಹೋಗೋದಕ್ಕ, ಆರೆಂಜ್ ಟ್ರೀ ಕರ್ಕೊಂಡು ಹೋಗೋದು ಆರೆಂಜ್. ಹಂಗಲ್ಲ ಪುಟಾಣಿ, ಇದೈತಲ್ಲ ಆರೆಂಜ್ ಐತ್ಲ, ಆರೆಂಜ್ ಟ್ರೀ ಹಿಂಗ್ ಒಯ್ದು ಇಲ್ಲಿ ಇಡ್ಬೇಕು ಅದಕ್ಕೆ. ನೆಕ್ಸ್ಟ್ ನೋಡಿಲ್ಗ. ಸರಿ ಅಮ್ಮ, ಇರು. ಹಾ, ಸ್ಲ್ಯಾಂಟ್ ಲೈನ್ ಇತ್ತು ಇದು. ಇಲ್ಲಿ ಹಿಂಗ್ ತಗೊಂಡ್ ಬಾ, ಸ್ಲ್ಯಾಂಟ್ ಲೈನ್ ಹಿಂಗ್ ತಗೋ, ಅಪ್ ಹಿಡ್ದವನ. ಹಂಗಲ್ಲಮ್ಮ.
ಚಿಕ್ಕಿರಿ ಬಿಡ್ರಿ, ಕೈ ಬಿಡ್ರಿ, ಒಳಗೆ ಬರ್ರಿ ಕಡೆ. ಹಾ, ಹೊರಗೆ, ಒಳಗೆ, ಹೊರಗೆ, ಹಾ, ಹೊರಗೆ, ಹೊರಗೆ, ಹೊರಗೆ ಹೋಗ್ಬೇಕು. ಹಾ, ಒಳಗೆ, ಹೊರಗೆ, ಒಳಗೆ, ಹೊರಗೆ, ಒಳಗೆ, ಒಳಗೆ. ಆ, ಅಮ್ಮ, ಅಮ್ಮ, ಗೋಲಣ್ಣ ಕ್ಲಾಪ್ ಮಾಡ್ರಿ. ಅಣ್ಣ ಗೆದ್ದ. ಸೂಪರ್. ಅಗೇನ್, ಅಗೇನ್, ಅಗೇನ್. ಮತ್ತೆ
ಇದು ನೆಕ್ಸ್ಟ್ ಡೇ. ಸೊ ಅವತ್ತು ಮೊಹರಮ್ ಇತ್ತು. ನಾವು ಎಲ್ಲ ಧರ್ಮನ ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಮನ್ಯಾಗೆ ಅಥೆಂಟಿಕ್ ಆಗಿ ನಮ್ಮ ಸೈಡ್ ಇದನ್ನು ಚೊಂಗೆ ಅಂತ ಕರಿತೀವಿ. ಇದರ ರೆಸಿಪಿ ಶೇರ್ ಮಾಡ್ಬೇಕಂತೇಳಿ ಆ್ಯಕ್ಚುಲಿ ಶೂಟ್ ಮಾಡಕತ್ತಿದ್ದೆ, ಬಟ್ ಅದಾದಮೇಲೆ ಏನಾಯಿತು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಇವಾಗ ನಾವು ಬೆಲ್ಲದ ಪಾಕ ಅಂದ್ರೆ ಬೆಲ್ಲದ ಸಿರಪ್ ಹಚ್ಚಾಕತ್ತೀನಿ. ಸೊ ಇದನ್ನು ಸ್ಪೂನಿಂದನೂ ಹಚ್ಬೋದು, ಬಟ್ ನನಗೆ ಕೈಯಿಂದ ಕನ್ವೀನಿಯೆಂಟ್ ಆಯಿತು. So don't mind. ಈ ಥರ ಎಲ್ಲ ಅಪ್ಲೈ ಮಾಡಿ ಇದನ್ನು ನಾವು ಮಾಡ್ತೀವಿ. ಡ್ರೈ ಫ್ರೂಟ್ಸು ಮತ್ತು ಡ್ರೈ ಕೊಕೊನಟ್ ಪೌಡ್ರ್ ಆಗಿರ್ಬೋದು, ಕಸಕಸಿ ಆಗಿರ್ಬೋದು, ಎಲ್ಲ ಹಾಕಿರ್ತೀವಿ. ಸೊ ನೋಡೋಣ, ಮೇ ಬಿ ನೆಕ್ಸ್ಟ್ ಇಯರ್ ನಾನು ನಿಮ್ಮ ಜೊತೆ ಇದನ್ನ ರೆಸಿಪಿ ಶೇರ್ ಮಾಡ್ತೀನಿ. ಸೊ ಈ ಥರ ನಾವು ಯಾವುದೇ ಫೆಸ್ಟಿವಲ್ ಇರಲಿ, ನಾವು ಎಲ್ಲನೂ ಟ್ರೈ ಮಾಡ್ತೀವಿ. ಅಥೆಂಟಿಕ್ ಫುಡ್ ಆಗಿರ್ಬೋದು. ಸೊ ಅಲ್ಲಿ ಹೆಂಗೆ ಮಾಡ್ತಾರ ಅಂತ ಎಲ್ಲ ನೋಡ್ಕೊಂಡ್ಬಿಟ್ಟು ನಾವು ಇದೆಲ್ಲ ಟ್ರೈ ಮಾಡ್ತೀವಿ. ಎಲ್ಲ ಫೆಸ್ಟಿವಲ್ನು ನಾವು ಮಾಡ್ತೀವಿ ಅಂತ ಹೇಳ್ಬೋದು. ಸೊ ನೋಡಿರಿ, ಚೊಂಗಿ ಸವಿಯಲು ಸಿದ್ಧ ಆಗ್ತೈತಿ ಈಗ. ಇದನ್ನು ನಾವು ತುಪ್ಪದ ಜೊತೆ ತಿಂದ್ರೆ ಭಾರಿ ಟೇಸ್ಟಿಯಾಗಿರ್ತೈತಿ, ಯಮ್ಮಿಯಾಗಿರ್ತೈತಿ. ಸೊ ಚಲೋ, ಅದಾದ್ಮೇಲೆ ಏನಾಯ್ತಂತ ನೋಡ್ಕೊಂಡು ಬರ್ರಿ.
ಏನು ಮಾತಾಡ್ತಿ?
ಸೊ ನೋಡಿದ್ರಲ್ಲ, ಎಲ್ಲರೂ ಕೇಳ್ತಿರ್ತಾರೆ ನಿಮ್ಮ ಮಗಳು ಎಷ್ಟು ಆ್ಯಕ್ಟಿವ್ ಅದಾಳ, ಎಲ್ಲ ಮಾತು ಕೇಳ್ತಾಳೆ, ಹೆಂಗೆ ಮಾಡ್ತೀರಿ ಏನು ಅಂತೇಳಿ. ನಿಮ್ಮ ಜೊತೆ ನಾನು ಹ್ಯಾಪಿ ಮೂಮೆಂಟ್ನು ಶೇರ್ ಮಾಡ್ಕೊತಿರ್ತೀನಲ್ಲ, ಆಲ್ಮೋಸ್ಟ್ ಅಕ್ಕಿನ ಚಾನಲ್ದಾಗೂ ವಿಡಿಯೋ ಹಾಕಿರ್ತೀನಿ.
ನೀನ್ ನಿನ್ನ ಮೊಬೈಲೇ ಮಾಡ್ಲ.
ಸೊ ಯಾವತ್ತೂ ಎಲ್ಲರ ಲೈಫು ಎಲ್ಲ ಖುಷಿ ಖುಷಿನೇ ಇರಲ್ಲ. ಈ ಥರ ಸಡನ್ನಾಗಿ ಆರಾಮ್ ತಪ್ಪೋದಾಗಿರ್ಬೋದು, ಹಿಂಗೆಲ್ಲ ಆಗ್ತಿರ್ತೈತಿ.
Agamya, ಎಲ್ಲೈತಿ ನಿನ್ ಮೊಬೈಲ್? ಎಲ್ಲೈತಿ? ಹಚ್ ಮತ್.
ಸೊ ಆಕಿಗೆ ಆ್ಯಕ್ಚುಲಿ ಆರಾಮಿರಲಿಲ್ಲ.
ಕೇಳಿಸ್ತೈತ್, ಹಚ್.
ಸೊ ಒನ್ ಡೇ ಅಡ್ಮಿಟ್ ಮಾಡಿದ್ವಿ. ಫುಲ್ ಡಿಹೈಡ್ರೇಟ್ ಆಗಿಬಿಟ್ಟಿದ್ಲು ಅಕ್ಕಿ, ವಾಮಿಟು ಮತ್ತು ಡಿಸೆಂಟ್ರಿ ಇರೋದ್ರಿಂದ. ಸೊ ಹೀಗಾಗಿ ಫುಲ್ ವೀಕ್ ಆಗಿಬಿಟ್ಟಿದ್ಲು, ಅಡ್ಮಿಟ್ ಮಾಡಿದ್ವಿ. ಸೊ ನೋಡಿರಿ ಫ್ರೆಂಡ್ಸ್, ಹಿಂಗೆಲ್ಲ ಆಗ್ತಿರ್ತಾವೆ ಲೈಫ್ನಾಗ. ಯಾವಾಗ ಏನು ಆರಾಮಿರ್ತೀವಿ, ಹೆಂಗಿರ್ತೀವಿ ಅಂಥೇಳಿ ಹೇಳಲಿಕ್ಕೆ ಆಗಂಗಿಲ್ಲ.
ಕಾಲ್ ಮಾಡವ, ಅಜ್ಜಿ ಕಾಲ್ ಮಾಡಿ, ಸ್ಕೂಲ್ನಾಗ ಅದಾಳ ಅಂತ ಹೇಳು.
ಸೊ ಹಿಂಗಿತ್ತು. ಆಕಿಗಂತೂ ಹಾಸ್ಪಿಟಲ್ದಾಗ ಭಾಳ ಬೋರ್ ಆಗಾಕತ್ತಿತ್ತು.
ಅಮ್ಮ, ಅಜ್ಜಿ ದೋಸೆ ತಂತಲ್ಲ.
ಹಚ್ಚ ಹೇಳು, ಜಲ್ದಿ ಬಾತ್ ಹೇಳು.
ಇದನ್ನ ಮಾಡಿ ಇಡ್ತೀವಡ.
ಜಲ್ದಿ ಬಾ. ಉಡ್ಲಿ ದೋಸೆ ತುಂಬ. ಅದೇ ಯಾರೇ ತುಂಬ.
ಮತ್ ನಮಗ
ದೋಸೆ ಮಾಡ್ತೀನಿ. ಒಂದು ಮಸಾಲೆ ದೋಸೆ, ಒಂದು ಬಟರ್ ಮಸಾಲೆ ದೋಸೆ.
ದೋಸೆ ಮಾಡ.
ಹಾಂ,
ಹಾಂ,
ಬರ್ತೇನೆ.
ಮತ್ತೇನು ಬೇಕು?
Rice item.
Rice item, rice item ಎಲ್ಲ ಕಾಸ್ಟ್ಲಿ ಬರುತ್ತೆ.
ಒಂದು.
225 ಇದು.
ಹಾ, ಎಲ್ಲ ತುಂಬ.
ಅಜ್ಜಿ ಕೇಳ,
ಬಾಳೆಕಾಯಿ ಬಾಳೆಕಾಯಿ ತುಂಬ.
ಜಲ್ದಿ ಬಾತ್ ಹೇಳ. ಸ್ಕೂಲಿಂದ ಸ್ಕೂಲ್ ಮುಗಿತಿಲ್ ಕೇಳ.
ಜಲ್ದಿ ಬಾ. ಸ್ಕೂಲ್ ಮುಗೀತಿ, ಮುಗೀತು. ಹೊರಗೆ ಇತ್ತು. ಹಂಗ ಮಸ್ತ್ ಐತಿ. ಅಮ್ಮ ಬರ್ತಾಳ.
ಯಾರು?
ಅಜ್ಜಿ.
ಏನತ್ತ?
ಯಾಕಂತ ತುಂಬ ಹೇಳಿನಿ.
ಆ್ಯಪಲ್ ತಗೋ.
ನೋಡು ಈಶಾ.
ಹಾಂ, ಕಾಲ್ ಮಾಡಿ, ಅಜ್ಜಿ ಕಾಲ್ ಮಾಡಿ ಹೇಳು, ಜಲ್ದಿ ಬಾತ್, ಜಲ್ದಿ ಬೋಲು.
ಜಲ್ದಿ ಬಾ. ಹಾ.
ಮನೆಗೆ ಕರ್ಕೊಂಡು ಬಾ.
ಮಮ್ಮಿ ಕರ್ಕೊಂಡು ಹೋಗ. ಆಯ್ತು. ಹಾ.
ಬಾಯ್ ಹೇಳು.
ಬಾಯ್. ಹಾ, thanks.
Thanks.
Petrol ಮಾಮ.
ಏನು?
ಐಡಿಯಾ ಪೆಟ್ರೋಲ್ ಮಾಮ.
ಬಸ್ ಎಲ್ಲ ಹೊಂಟ್ರಿ?
ನಾವು ಆಶ್ರಮ್ ಛತ್ರಿ ಹೊಂಟಿವಿ.
ಯಾರ್ಯಾರು ಹೊಂಟ್ರಿ?
ನಾವು ಟೀನಾ.
ಹಾ.
ನಾವು ಟೀನಾ ಅಕ್ಕ.
ಟೀನಾ ಅಕ್ಕ. ಮತ್ತ?
ನಾವು ಅಗಮ್ಯ ಹೊಂಟಿವಿ.
ಹೌದಾ, ಇಬ್ರು ಹೊಂಟ್ರೆ ಸಿಸ್ಟರ್ಸ್?
ಸಿಸ್ಟರ್ಸ್.
ಹಾ, ಓಕೆ, ಬಾಯ್ ಮಾಡ್.
Bye bye.
This is the first time Tina ನಮ್ಮ ಜೊತೆ ಬಂದಿದ್ಲು. ಅಗಮ್ಯ ಮತ್ತು ಅಕ್ಕಿ ಇಬ್ಬರಿಗೂ ನಾವು Funfair ಕರ್ಕೊಂಡು ಹೋಗಿದ್ವಿ. ಸೊ ಇಬ್ಬರು ಅಕ್ಕ ತಂಗಿ ಬಹಳ ಎಂಜಾಯ್ ಮಾಡಿದರು, ಖುಷಿ ಅನ್ನಿಸ್ತು. ಹಿಂಗಿತ್ತು ನೋಡ್ರಿ ನಮ್ಮ Funfair. ಮತ್ತು ಇದಕ್ಕೆ ನಾನು ವ್ಲಾಗ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಅಗಮ್ಯಾಗ ಆರಾಮಿರಲಿಲ್ಲ. ಸೊ ಹೀಗೆಲ್ಲ ಲೈಫ್ದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ನಡೀತಿರ್ತಾವೆ. ನಮ್ಮ ಲೈಫ್ದಾಗು ಯಾರ ಲೈಫು ಪರ್ಫೆಕ್ಟ್ ಇರಂಗಿಲ್ಲ. ಒಂದಿನ ನಕ್ಕೋತಿರ್ತೀವಿ, ಒಂಥರ ಹಿಂಗೆ ಆಗ್ತಿರ್ತಾವೆ. ಸೊ ಹಿಂಗೈತೆ ನೋಡ್ರಿ ಜೀವನ.
You also go, Agamya, you also go. ನೋಡೋಣ ನಮ್ಮ ಹೆಂಗ್ ಮಾಡ್ತಾ, ಟ್ರೈ ಮಾಡ. ಗೋ ಗೋ, ಏ ಗೋ, ಏನಾಗಲ್ಲ ಅಮ್ಮ, ಅಂಜ್ಬೇಡ ಹೋಗ.
ಹಾಂ, ಬೇಡ, ಇಲ್ಲೇ ಮಾಡಿ ಜಂಪ್.
ಹಾ, ಏನಮ್ಮ, ಫ್ರೆಂಡ್ಸಿಗೆ ತೋರ್ಸಣ? ಹಾ, ಏನಿದು? ಆಟೋ ರಿಕ್ಷಾ. ಏ ಭಾರಿ ಐತಪ್ಪ. ಹ್ಞೂ, ಮತ್ತ ಬಲೂನ. ಹಾಂ, ಮತ್ತೇನೇನು ತೊಗೊಂಡ್ರಮ್ಮ? ಎಲ್ಲೋದು ಎಲ್ಲ ಬಲೂನ್ ಆ ಕಡೆ ಅದಾವ.
I hope ನಿಮ್ಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಹಿಂಗಿತ್ತು ನಮ್ಮ ಅಗಮ್ಯನ್ Funfair. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಾಗೆ. Take care, bye.